ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ವಕಫನ್ನ ಕಿತ್ತು ಹಾಕ್ಬೇಕು ಅನ್ನುವಂತ, ಯಾಕೆ ಕಿತ್ತು ಹಾಕ್ಬೇಕಂತೇಳಿ ಜನಜಾಗೃತಿಯನ್ನ ನಾವು ನಮ್ಮ ತಂಡದವರು ಬೀದರ್ನಿಂದ ಉಗ್ರ ನರಸಿಂಹನ ಆಶೀರ್ವಾದ ತಗೊಂಡು ಇವತ್ತು ಕಲ್ಯಾಣ ಕರ್ನಾಟಕ ಮುಗಿಸಿ, ಇದು ಸಾರಿ, ನಮ್ಮ ಕಲ್ಯಾಣ ಕರ್ನಾಟಕದ ಪ್ರವಾಸ ಮುಗಿಸಿದ್ವಿ. ಈಗ ಕಿತ್ತೂರು ಕರ್ನಾಟಕದಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ನಾಳೆ ನಾವೆಲ್ಲರೂ ದೆಹಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಹೋಗಿ ಒಂದು ಏನು ಇಲ್ಲಿವರೆಗೆ ನಾವು ಏನೇನು ರೈತರ ಮಠಗಳು, ಮಂದಿರಗಳ ಏನು ಇವತ್ತು ವಕಫ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಸರ್, ನಾಳೆ ಡೆಲ್ಲಿ ವರಿಷ್ಠರು ಭೇಟಿ ಆಗ್ತೀರಾ ಅಥವಾ ವಕ್ಫ್ ಬೋರ್ಡ್ ಇದನ್ನ ಭೇಟಿ?
ನಮಗೆ ಸಂಬಂಧಪಟ್ಟಿದ್ದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಅಲ್ಲಿ ಸದಸ್ಯರುಗಳು ಭೇಟಿ ಆಗ್ತೀವಿ, ಅಲ್ಲಿ ಅಧ್ಯಕ್ಷರು ಭೇಟಿ ಆಗ್ತೀವಿ. ಅಷ್ಟಕ್ಕೆ ಸೀಮಿತವಾಗಿ ನಮ್ಮ ಕಾರ್ಯನಿರ್ವಹಿಸಿದೆ.
ಸರ್, ಯಡಿಯೂರಪ್ಪನವ್ರ ಮನೆಯಲ್ಲಿ ಇವತ್ತು ಅನೇಕ ಜನ, 15ಕ್ಕೂ ಹೆಚ್ಚು ಶಾಸಕರು ಮತ್ತು ನಿಮ್ಮ ವಿರೋಧಿಗಳು, ಯಡಿಯೂರಪ್ಪನ ಬೆಂಬಲಿಗರು ಅವ್ರಿಗೆ ಇವತ್ತು ನಿಮ್ಮನ್ನು ಉಚ್ಚಾಟನೆ ಮಾಡಬೇಕು, ಇಲ್ಲಾಂದ್ರೆ ನಾವು ಮನೆ ಬಿಟ್ಟು ಎದ್ದು ಹೋಗಲ್ಲ ಅಂತ ಹೇಳಿ ಅಲ್ಲಿ
ಬಟ್ ಈಗ ವಿಜಯೇಂದ್ರ
ಅಯ್ಯಪ್ಪ,
ಕೂತ್ಕೊಂಡಿದ್ದಾರೆ ಅವ್ರು.
ಬಹಳ ದೊಡ್ಡ ಅನಾಹುತ. ಎಂದು ಕೇಳಿದ್ರೆ ಮನೆ ಬಿಟ್ಟೇ ಹೋಗುದಿಲ್ಲ ಅಂದ್ರೆ ಹೆಂಗ್ ಪಾಪ ಯಡಿಯೂರಪ್ಪ ಮಕ್ಕೋಬೇಕು ಬೇಡ ಮನ್ಯಾಗ. ನೀವು ಹಿಂಗೆಲ್ಲ ಕೇಳ್ಬಿಟ್ರೆ ಏನ್ ಮಾಡ್ಬೇಕ? ನಾವು ನನ್ನ ಎದೆ ಹೊಡಿತೀವಿ.
ಲೋಗಡೌನ್
ಮನೆ ಬಿಟ್ಟು ಹೊರಗೆ ಹೋಗುದಿಲ್ಲ ಅಂದ್ರೆ ಬಹಳ ನೋವಿನ ಸಂಗತಿ, ಬಹಳ ಕಣ್ಣೀರ್ ಬರ್ಲಾಕತ್ತಾನ. ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯರ್ ಹೊಡಿಲಾಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರು ಯಾಕೆ ಹೊಡ್ಲಾಕತ್ತಾರ ನನಗೂ ಗೊತ್ತೈತಿ, ರಾಜ್ಯದ ಜನರಿಗೆ ಗೊತ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಹೇಳಕತ್ತಾರ ಅಂದ್ರ ಜನ ಗೊತ್ತಾಗ್ತದೆ ಇದು ಪೇಮೆಂಟ್ ಆಗೈತಿ. ಅದನ್ನ ನೀವು ಸುಧಾರಣೆ ಮಾಡ್ಕೊಡ್ರಿ ಮೀಡಿಯಾದ
ಸರ್,
ಅಲ್ಲ ಸರ್, ಪ್ರತಿಯೊಂದಕ್ಕೂ ನೀವು ಪೇಮೆಂಟ್ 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 ಅಂತ ಮಾತಾಡಕ್ ಹೋಗ್ಬಿಡಿ, ಯಾಕಂತಂದ್ರೆ ಎಲ್ಲರೂ ಹಾಗೆ ಇರಲ್ಲ.
ಅವ್ರ ಮನ್ಯಾಗ ಕುತ್ತೇ ಬಿಟ್ಟಿದ್ದಾರೆ
ಸರ್
ಎಲ್ಲಾರು. ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ.
ಯಾಕಂದ್ರೆ ಆಮೇಲೆ ಏನೈತಲ್ಲ, ಯಾರೋ ಒಬ್ಬ ಮಾಡಿದ್ದಕ್ಕೆ ಎಲ್ಲರನ್ನೂ ಯಾಕೆ ನೀವು ದೂಷಿಸ್ತೀರಿ?
ಈಗ ಮಂಜು ಸರ್, ಈಗ ಕಳೆದ 15 ವರ್ಷ
ನೀವು ಯಾವ ಚಾನಲ್ದವರು?
ನಾವು ಪಾವರ್ಟಿ ಅವ್ರು ಸರ್, ನಾವು ಪಾವರ್ಟಿ ಅವ್ರು.
ನೀವು ಪವರ್ ಟಿವಿ ಅವ್ರು ಮತ್ತೆ ನಿಮ್ಗೆ ಗುರ್ತೇ ಐತಲ್ಲ ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತದೆ ಅನ್ನೋದು.
ಸರ್, ಕಳೆದ
ಅಲ್ಲ, ಹೇಳ್ರಿ ಅದನ್ನ ನೀವು ಇವ್ರ ಅಂತ ಹೇಳಿದ್ರೆ ಎಲ್ಲರನ್ನೂ ಯಾಕೆ
ನೀವು ಬಿಡ್ರಿ,
ಮಂಜು ಮಂಜು
ಆ ಒಂದು ಸ್ಥಾನಕ್ಕೆ
ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿವಿ ಅವರು
ಸರ್,
ಯಾಕೆ ಸರ್?
ಮಾತಾಡಬೇಡ್ರಿ ಆ ವಿಷಯನೇ.
ಏ ಮಂಜು
ನಿಮಗೆ ಹೇಳಿ ನನ್ನ ಪವರ್ ಟಿವಿ ಅಂತ ಸುಮ್ಮನೆ ನೀವು ಬಿಡ್ರಿ.
ಅಲ್ಲ, ಮಾಧ್ಯಮದವ್ರು ಅಂದ್ರೆ ಏನ್ ಸರ್ ಮತ್ತೆ ಅದರ ಉದ್ದೇಶ?
ನೀವು ಪವರ್ ಟಿವಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ.
ಸರ್, ಈಗ ಸರ್ ಈಗ
ಅಲ್ಲ, ಹಂಗಂತ ಹೇಳ್ತಾ ಇಲ್ಲ, ನೀವು ಪ್ರಶ್ನೆ ಕೇಳುವಾಗ ಏನೈತಲ್ಲ ಎಲ್ಲಾರು ಎಲ್ಲ ಆಹ್ವಾನ ಅಲ್ಲ ಸರ್,
ಎದಕ್ಕೆ ಬಂದ್ರಪ್ಪ? ಈಗ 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 ನಿಮ್ಗೆ ಆಹ್ವಾನ ಕೊಟ್ಟಿನ ನಾನು. ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ.
ಸರ್ ಈಗ ಸರ್ ಯತ್ನಾಳ್ ಸರ್, ಕಳೆದ 15 ವರ್ಷಗಳಿಂದ ರಾಜ್ಯದಲ್ಲಿ ಯತ್ನಾಳ್ ಉಚ್ಚಾಟನೆ, ಯತ್ನಾಳ್ ಅವ್ರಿಗೆ ನೋಟಿಸ್ ಇದೇ ಕೇಳ್ತೇವೆ ಸರ್ ನಾವು ಬಹಳ ವರ್ಷ.
ಅದನ್ನ ಇವತ್ತು ನೀವು ಇನ್ ಮ್ಯಾಗರ ನಿನ್ನೆ ರಾತ್ರಿ ಹೊಡಿಲಾಕತ್ತೀರಿ ನಿಮ್ ಚಾನಲ್ದವ್ರು. ಇನ್ ಮ್ಯಾಗರ ಹೇಳ್ರಿ, 15 ವರ್ಷದ ಇದು ನಡೆದಿದೆ, ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ? ಒಂದ್ ತಾಸದ ಎಪಿಸೋಡ್ ಮಾಡ್ರಿ.
ಸರ್, ಈಗ ನಾಳೆ ಅಂದ್ರೆ ನೀವು ಡೆಲ್ಲಿ ಹೊರಟಿದ್ರಿ, ಎಲ್ಲ ನಿಮ್ ಟೀಮ್ ಜೊತೆಗೆ ಹೋಗ್ತೀರಾ ಅಥವಾ ವರದಿ ಅಂದ ಇಲ್ಲಿ
ಎಲ್ಲ ಟೀಮ್ ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ. ಮತ್ತೆ ಬೇರೆ ಬೇರೆ ವಿಮಾನದಲ್ಲಿ ಹೊರಟ ಟೀಮ್ನಲ್ಲಿ ಒಡಕು ಬಂದಿತ್ತ ಮತ್ತೆ ನಾಳೆ ಹೊಡಿಬೇಡ್ರಿ. ಬೇರೆ ಬೇರೆ ನಾವು ಅವ್ರಿಗೆ ಬೆಂಗಳೂರಿನಿಂದ ಬರೋರು ಅದಾರ, ಮಂಗಳೂರಿನಿಂದ ಬರೋರು ಅದಾರ, ಹೈದರಾಬಾದ್ನಿಂದ ಬರೋರು ಅದಾರ. ಒಟ್ಟಾಗಿ ನಾವು ದಿಲ್ಲಿ ಒಳಗೆ ಒಂದೇ ಹೋಟೆಲ್ದಾಗೂ ಇರೋದಿಲ್ಲ, ಒಂದೇ ಇದ್ರಾಗ ಇರೋದಿಲ್ಲ. ಅದನ್ನು ಬೋಡಕತ್ತೆ ಹೋಗಿವಿ.
ಸರ್, ಈಗ ವಿಜಯೇಂದ್ರ ಹೇಳ್ತಾರೆ ಯತ್ನಾಳ್ ವಿರುದ್ಧ ಯಾವುದೇ ದೂರು ಕೊಟ್ಟಿಲ್ಲ ವರಿಷ್ಠರಿಗೆ ಅಂತ.
ನಾವು ಯಡಿಯೂರಪ್ಪ ಕುಟುಂಬ ಬಗ್ಗೆ ಯಾವುದೂ ಮಾತಾಡಿಲ್ಲ.
ಬಟ್ ಈಗ ರಾಜ್ಯದಲ್ಲಿ ಇಷ್ಟೇ ಗೊಂದಲ ನಡೀತಿದೆ ಸರ್ ಬಿಜೆಪಿಲಿ.
ಏನೂ ಬಂದಿಲ್ಲ. ನಾವು ಒಕ್ಕಪ್ ಬಗ್ಗೆ ಮಾತಾಡ್ತಪ್ಪ, ಒಕ್ಕಪ್ ಬಗ್ಗೆ ಮಾತಾಡ್ತಪ್ಪ.
ಇಲ್ಲ, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್?
ಅಲ್ಲಿ ನಿಮ್ಮವರೇ ನಿಮ್ಮನ್ನು ಸಹಿಸ್ತಾ ಇಲ್ಲ, ನಿಮ್ಮ ಹೋರಾಟವನ್ನ ನಿಮ್ಮವರೇ ಸಹಿಸ್ತಾ ಇಲ್ಲ ಸರ್.
ರಾಜ್ಯ ಸರ್ಕಾರ ಅಲ್ರಿ, ಇಡೀ ದೇಶದ ಕ್ಯಾನ್ಸರ್ ಐತದು, ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ. ರಾಜ್ಯ ಸರ್ಕಾರ ಇವತ್ತು ಜಮೀರ್ ಅಹಮದ್ ಖಾನು ಹಚ್ಚಿದ ಬೆಂಕಿ, ಲಕ್ಷಾಂತರ ಎಕರೆ, 1,11,000 ಎಕರೆ ಅಂದಿದ್ದ ಭೂಪ ಈಗ 6,20,000 ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ವಕಫ್ನವ್ರು. ನಮ್ಮ ದೇಶದಲ್ಲಿ 38 ಲಕ್ಷ. ನಮ್ಮ <clears throat> ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ. ಯಾರನ್ನೋ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡಕ್ ಹೋಗುದು, ನಮ್ ಕೆಲಸ ಇಲ್ಲ. ನೀವು ನಿಮ್ಮ ಇದ್ರಾಗ ಎಷ್ಟೋ ಚಾನಲ್ಗಳು ಒಳ್ಳೆ ಇದನ್ನ ಕೊಡ್ಲಕತ್ತಾರ ನಮ್ಗೆ, ಅವ್ರನ್ನ ಅಭಿನಂದಿಸ್ತೀನಿ. ಯಾರು ನಮ್ಮನ್ನ ಮುಗಿಸ್ಬೇಕಂತ ಕೆಲವೊಂದು ಚಾನಲ್ದವರು ಬುಕ್ ಆಗ್ಯಾರ, ಅವ್ರು ಖಂಡಿಸ್ತೀನಿ.
ಸರ್, ವಿಜಯೇಂದ್ರ ಆಪ್ತ ವಲಯದ ಒಂದು ಮಾತು ಕೇಳಿ ಬರ್ತದೆ. ಏನಂದ್ರೆ
ನೀವು ಅವ್ರ ಆಪ್ತ ವಲಯ ಯಾಕೆ ನನ್ ಗಂಟು ಬಿದ್ದೀರಿ?
ಹಂಗಲ್ಲ ಸರ್, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳ ಏನ ಆಯ್ಕೆ ಕಸರತ್ತಲ್ಲಿ ಹೈಕಮಾಂಡ್ ಬಿಸಿ ಇದೆ, ಅದಾದ್ಮೇಲೆ ರಾಜ್ಯದಲ್ಲಿ ಆಗ್ತದೆ ಬೆಳವಣಿಗೆ ಬಗ್ಗೆ ಆ ಬಗ್ಗೆ ಚರ್ಚೆ ಆಗ್ತಿದೆ ಅಂತ ಒಂದು ಚರ್ಚೆ ನಡೀತಾ ಇದೆ ಸರ್.
ನೀವ್ ಏನ್ ಉಚ್ಚಾಟನೆ ಮಾಡ್ತಾರತ್ತ? ಮಹಾರಾಷ್ಟ್ರ ಚುನಾವಣೆ ಮುಂದೆ ಮತ್ತೊಂದು ರಾಜ್ಯ ಚುನಾವಣೆ ಬರ್ತದ, ಏನೂ ಆಗೋದಿಲ್ಲ. ನೀವ್ ಯಾಕ ನನಗೆ ಮಾಧ್ಯಮದವ್ರು ಯಾಕೆ ಗಾಬರಿ ಆಗಿರತ್? ನಾನು ಉಚ್ಚಾಟನೆ ಮಾಡಿ ನೀವು ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಿ.
ಗಾಬರಿ ಅಂತಲ್ಲ, ನೀವು ಒಳ್ಳೆ ನಾಯಕರು.
ನಾ ನಂಬರ್ 1 ಆಗ್ತೀನಿ ಕರ್ನಾಟಕ, ನೀವು ಬರ್ಕೊಂಡು ಇಟ್ಕೋರಿ. ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲಾರು ಕರೆದು ಹೇಳ್ತಾರೆ. ಅವಾಗ ನೀವು ಕರಿತೀರಲ್ಲ, ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ, ನಿಮ್ಮ ಚಾನಲ್, ನಿಮ್ಮ ಯಾವ ಚಾನಲ್ ಬರೋದಿಲ್ಲಪ್ಪ, ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡಿರಿ. ನಾನು ನೋಡ್ರಿ ರಾಜ್ಯದಾಗ ನಾ ನಂಬರ್ 1 ಆಗವನೆ.
ನಿಮ್ಮೇಲ್ ಪ್ರೀತಿ,
ನೀವೇನ್ ನಮ್ಮ ಪರವಾಗಿ ಬರೀರಿ, ಬೇಕಾದ್ ಬಿಡ್ರಿ.
ನಿಮ್ಮೇಲ್ ಪ್ರೀತಿ
ಈಗ ನಂದು ಒಂದು ಸೋಷಿಯಲ್ ಮೀಡಿಯಾ ಐತಿ, ನೀವು ಏನಾರ ತಪ್ಪು ಬರೆದ್ರು ಅದ್ರಾಗ ಹೀಗೂ ಹೇಳಿದ್ರ ಯತ್ನಾಳ್ರಂತ ನಾನೊಂದು ಹಾಕ್ತೇನೆ.
ಅಲ್ಲ, ನಿಮ್ಮೇಲ್ ಪ್ರೀತಿ ಇದ್ದಿದ್ದಕ್ಕೆ ಹೆಚ್ಚು ತೋರಿಸ್ತಾರೆ.
ಸರ್, ಈಗ
ಪ್ರೀತಿ ಐತೋ ನಾನು ಮುಗಿಸ್ಬೇಕಂತೀರೋ ಯಾರು ಗೊತ್ತಾ?
ನಿಮ್ಮೇಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ನ ಹೈಲೈಟ್.
ಒಮ್ಮೊಮ್ಮೆ ಪ್ರೀತಿ ತೋರಿಸಿ ನನ್ನ ಕಡೆ ಮಾತಾಡ್ಸ್ತೀರ, ಅದನ್ನ ಸಂಜೆ ತನ ನೋಡ್ಬಿಡ್ತೀವಿ, ಎಳ್ದೇ ಹೇಳ್ತೀರಿ, ಎಳ್ದೇ ಹೇಳ್ತೀರಿ, ಎಳ್ದೇ ಹೇಳ್ತೀರಿ.
ಇಲ್ಲ, ನಿಮ್ಮೇಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ಮನ್ನ ತೋರಿಸ್ತೇವೆ.
ಅದಕ್ಕೆ ಪ್ರೀತಿ ಐತೆ, ಇಷ್ಟು ನೀವು ಬಂದಿರಿ, ನಿಮ್ಗೆಲ್ಲ ಧನ್ಯವಾದಗಳು. ಒಳ್ಳೆ ಬ್ರೇಕ್ಫಾಸ್ಟ್ ಇದೆ, ಎಲ್ಲ ನಾ ಮಾಡ್ಕೊಂಡು ಹೋಗ್ರಿ.
ಸರ್, ಇದಾದ್ಮೇಲೆ ಮತ್ತೆ ಡೆಲ್ಲಿಯಿಂದ ಬಂದ್ಮೇಲೆ ಮತ್ತೆ ಚಾಲೂ ಆಗುತ್ತೆ ಬೇರೆ ಜಿಲ್ಲೆಗಳಿಗೆ.
ಸರ್, ರಮೇಶ್ ಜಾರಕಿಹೊಳಿ ಹೇಳ್ತಾರೆ ಯತ್ನಾಳ್ ಮುಖ್ಯಮಂತ್ರಿ.
ಈಗ ಮೊದಲ ಹಂತ ಮುಗೀತೀಗ. ಈಗ ಎರಡನೇ ಹಂತದಲ್ಲಿ ನೋಡ್ರಿ, ಇದು ಚಿಕ್ಕಬಳ್ಳಾಪುರನಾಗ ಮೊನ್ನೆ ನಿನ್ನೆ ದಲಿತರು ಜಮೀನ ಅವ್ರ ಪಾಪ ನೂರಾರು ವರ್ಷದಿಂದ ಮಾಡ್ಕೊಂತ ಬಂದ ದಲಿತರ ಹೊಲಕ್ಕೆ ಹೋಗಿ ಕೆಲವೊಂದು ಮುಸ್ಲಿಂ ಮತಾಂದ್ರು ಬಡಗಿ ತಗೊಂಡು ಹೊಡೆದು ಅವ್ರನ್ನ ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಿ.